ಮ- ಯಗಾ ಯಗಾಪುರ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಹಿರಾಮಣಿ ತಾಂಡ ಬೆಳಗೇರ ಸರ. ನಾನು ಏನಾದ ಇದು ನಾಲ್ವಾರ ರೈತ ಕೇಂದ್ರ ಅಲ್ಲಿ ಆಫೀಸಲ್ಲಿ ಹೋಗಿ ಎಣ್ಣೆ ಕೇಳಿದೀವಿ. ಎಣ್ಣೆ ಅಲ್ಲಿ ಇರ್ಲಾರ ಮಟ್ಟಿದಾಗ ಬರಲ್ಲ ಅಂತ ಹೇಳಿದಾಗ ಶಾಬಾದಿ ಶಾಬಾದಲ್ಲಿ ಹೋಗಿ ಅಲ್ಲಿಂದು ಬಂದೇಳಿ ಸಾಹುಕಾರ ಅಂತ ಹೇಳಿ ಅವರು ದುಕಾನ್ಲಿಂತು ಎಣ್ಣೆ ಪ್ರೋಟನ್ ಬಲ್ವಾನ್ ಅದು ಎಣ್ಣೆ ತೊಗೊಂಡ್ ಬಂದು ಹೊಡೆದಿದೆ. ಈ ಥರ ಎಲ್ಲ ಹದಿನೈದರ್ಲಿಂತ ಹದಿನಾರು ಎಕರೆ ಹೊಲ ಎಲ್ಲ ಪೂರ ಒಣಗಿ ಎಲ್ಲ ನಾಶ ಆಗಿದೆ. ಏನು ಮಾಡ್ಬೇಕಂದ್ರೆ ಈಗ ಏನೋ ಮುಗಲ ಮುರಿದು ಬಿದ್ದಂಗೆ ಆಗ್ಯದ ಸರ. ಏನು ಮಾಡ್ಬೇಕು ಗೊತ್ತಾಗಲ್ಲ ಆಗ್ಯದ. ಪೂರ ಏನೋ ಇಲ್ಲಾರ್ದಂಗೆ ಒಣಗಿ ಎಲ್ಲ ಇದು ಆಗಿಬಿಟ್ರ ಸರ್ ಹೊಲ. ಚಿತ್ತಾಪುರ ತಾಲೂಕು ಸರ್ ನಮ್ಮದು. ಈ ಥರ ಆಗ್ಯದ ಸರ್, ಏನು ಮಾಡಬೇಕು ಗೊತ್ತಾಗಲ್ಲ ಆಗ್ಯದ ಸರ್. ಅದಕ್ಕೆ ದಯವಿಟ್ಟು ನೀವು ಏನೋ ನಮ್ಗೆ ಏನಾದ ನ್ಯಾಯ ಇದು ಮಾಡಿ ಕೊಡ್ಬೇಕಂತ ಹೇಳಿ ನಿಂಬಲ್ಲಿ ವಿನಂತಿ ಮಾಡ್ತೀನಿ ಸರ್.